Hi, hello, ನಮಸ್ತೆ ಎಲ್ರಿಗೂ. ವಸುಧೈವ ಕುಟುಂಬಕಂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲ ಸ್ಟೂಡೆಂಟ್ಸು ತುಂಬ ಚೆನ್ನಾಗಿ ಓದ್ತಾ ಇದ್ದೀರಾ, ಎಕ್ಸಾಮ್ಗೆ ಪ್ರಿಪ್ರೇಷನ್ ಆಗ್ತಾ ಇದ್ದೀರಾ. ನಿಮಗೆ ಈಗಾಗಲೇ ನವೋದಯ ಸಿಲೆಬಸ್ ಹೇಗಿರುತ್ತೆ ಅಂತ ಹೇಳಿ ಗೊತ್ತಾಗಿದೆ. ಸೊ ಅಪ್ಲಿಕೇಶನ್ ಕೂಡ ಹಾಕಾಗಿದೆ. ನೀವು ಹೇಗೆ ನಿಮ್ಮ ಸ್ಟಡಿನ ಮಾಡ್ತಾ ಹೋಗಬೇಕು, ಡೈಲಿ ಹೇಗೆ ಎದ್ದೇಳಬೇಕು, ನಿಮ್ಮ ಟೈಮ್ ಟೇಬಲ್ ಹೇಗಿರಬೇಕು ಅಂತ ಹೇಳಿದರೆ, ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಸೊ ನಿಮಗೆ ಸಾಧ್ಯ ಆದರೆ ಕೋಚಿಂಗಿಗೆ ಹೋಗಿ. ಇನ್ ಕೇಸ್ ನಿಮಗೆ ಆಗಲಿಲ್ಲ, ಕೋಚಿಂಗಿಗೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಎಷ್ಟೊಂದು ಯೂಟ್ಯೂಬ್ ಚಾನಲ್ಸ್ ಇದೆ. ಸೊ ಆ ಯೂಟ್ಯೂಬ್ ಚಾನಲ್ಸ್ನ ಫಾಲೋ ಮಾಡಿ. ಯಾವುದಾದ್ರೂ ಒಂದು ಎರಡು ಯೂಟ್ಯೂಬ್ ಚಾನಲ್ಸು, ತುಂಬ ಇದೆ ತುಂಬ ಇದೆ ಅಂಥೇಳಿ ಎಲ್ಲದನ್ನು ನೀವು ಹೋಗಿ ಫಾಲೋ ಮಾಡೋದಲ್ಲ. ಯಾವುದಾದ್ರೂ ನಿಮಗೆ ಬೆಸ್ಟ್ ಅನಿಸೋದು ಫಸ್ಟ್ ಚೆಕ್ ಮಾಡಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಒಂದು ಎರಡನ್ನು ಫಾಲೋ ಮಾಡಿ, ಅದನ್ನು ಫಾಲೋ ಮಾಡಿ. ಕೆಲವರು ಲೈವ್ ಕೊಡ್ತಾರೆ, ಆ ಲೈವ್ಗೂ ಸಹ ಅಟೆಂಡ್ ಆಗಿ, ಆಯಿತಾ? ಮನೇಲೇ ಕುತ್ಕೊಂಡು ಅದನ್ನು ನೀವು ಫಾಲೋ ಮಾಡ್ತಾ ಹೋಗಿ. ಡೈಲಿ ನೋಟ್ಸ್ಗಳು, ಪಿ ಡಿ ಎಫ್ಗಳು ಕಳಿಸಿರ್ತಾರೆ, ಆ ಪಿ ಡಿ ಎಫ್ಗಳನ್ನು ಪ್ರಿಂಟೌಟ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಇಲ್ಲ ಕೋಚಿಂಗ್ ಹೋಗ್ತಾ ಇದ್ದರೆ, ಸೊ ಒನ್ ಟೈಮ್ ಕೋಚಿಂಗ್ ಹೋಗಿರ್ತೀರ, ಮಾರ್ನಿಂಗ್ ಹೋಗಿರ್ತೀರ, ಇಲ್ಲ ಈವ್ನಿಂಗ್ ಹೋಗಿರ್ತೀರ. ಸೊ ಮಾರ್ನಿಂಗ್ ಹೋದರೆ ಈವ್ನಿಂಗ್ ನೀವೇ ಕುತ್ಕೊಂಡು ಕೋಚಿಂಗಲ್ಲಿ ಬರ್ಸಿರೋದನ್ನೇ ಇನ್ನೊಂದು ಸರಿ ಎರಡು ಸರಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಪೇರೆಂಟ್ಸು ಸಹ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಹೋಗಿ ಈ ಒಂದು ಸಿಕ್ಸ್ ಮಂತಲ್ಲಿ. ಅಕಸ್ಮಾತು ಕೋಚಿಂಗ್ ಹೋಗ್ದಲೇ ಇರೋರು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮದು ಟಿ ವಿ ಅಥವಾ ಮೊಬೈಲ್, ಲ್ಯಾಪ್ಟಾಪ್ ಯಾವುದ್ರಲ್ಲಾದರೂ ಆಯಿತು, ಕನೆಕ್ಟ್ ಮಾಡಿಕೊಂಡು ಯೂಟ್ಯೂಬ್ ಕ್ಲಾಸ್ಗಳನ್ನು ಕೇಳ್ತಾ ಹೋಗಿ, ನೋಟ್ಸ್ ಮಾಡ್ತಾ ಹೋಗಿ, ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಪ್ರಾಕ್ಟೀಸ್ ತುಂಬ ತುಂಬ important. So most of all ಇಲ್ಲಿ ಮ್ಯಾಥ್ಸು ತುಂಬ ಟಫ್ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಬೂಸ್ಟ್ ಮಾಡೋಕ್ಕೆ ಏನಪ್ಪ ಒಂದು ಟ್ರಿಕ್ಸ್ ಅಂತ ಹೇಳಿದರೆ, ಏನಿಲ್ಲ, ನಿಮ್ಮ ನೀವು ಓದುವಂತಹ ಒಂದು ರೂಮು ಏನಿರುತ್ತೆ ಆ ರೂಮ್ನ ವಾಲ್ಸ್ಗೆ ಸೊ ಫಸ್ಟ್ ನಿಮಗೆ ನೀವು ಸೆಲ್ಫ್ ಮೋಟಿವೇಟೆಡ್. ಸೊ ಮೋಟಿವೇಟೆಡ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು. ಅದು ಯಾವ ಏಜಲ್ಲಾಗಿರ್ಬೋದು, ಚಿಕ್ಕೋರಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಅಥವಾ ಯಾವ ಏಜಿನವ್ರಿಗೆ ಆಗಿರ್ಬೋದು, ಮೋಟಿವೇಟೆಡ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು ಅಲ್ವಾ? ಸೊ ಅದು ನಮಗೆ ನಮ್ಮ ತಂದೆ ತಾಯಿಯಿಂದ ಆಗಿರ್ಬೋದು, ಗುರುಗಳಿಂದ ಆಗಿರ್ಬೋದು, ಯಾರಿಂದನೇ ಆಗಿರಲಿ, ಮೋಟಿವೇಟ್ ಅನ್ನೋದು ನಮಗೆ ಡೈಲಿ ಬೇಕು. ಅದಿದ್ರೇ ನಾವು ಹೇಗೆ ನಾವು ಊಟ ಮಾಡಿದರೆ ಶಕ್ತಿ ಬರುತ್ತೆ, ಹಾಗೆ ಮೋ ನಮ್ಮನ್ನು ಯಾರಾದರೂ ಬೂಸ್ಟ್ ಮಾಡ್ತಾಯಿದ್ರೆ, ಮೋಟಿವ್ ಮಾಡ್ತಾಯಿದ್ರೆ ನಾವು ಸಹ ಓದೋದಕ್ಕೆ ಇನ್ನೂ ಉತ್ಸಾಹನ ತೋರಿಸ್ತೀವಿ ಅಲ್ವಾ? ಹಾಗೆ ಮೋಟಿವ್ ಆಗೋದಕ್ಕೆ ಕೆಲವೊಂದು ಮೋಟಿವೇಶನ್ ವರ್ಡ್ಸ್ ಇರುತ್ತೆ. ಆ ವರ್ಡ್ಸ್ನ ನೀವು ಡೈಲಿ ಬರ್ಕೊಂಡು ಅದನ್ನು ಬರ್ಕೊಂಡು ನಿಮ್ಮ ವಾಲ್ ಮೇಲೆ ಹಾಕ್ಕೊಂಡಿರಿ. ಈಗ ಎಕ್ಸಾಂಪಲ್, ವೇಕಪ್ ಅರ್ಲಿ, ಬೆಳಗ್ಗೆ ನಾನು ಬೇಗ ಎದ್ದೇಳ್ತೀನಪ್ಪ, ಎದ್ದೇಳ್ತೀನಿ ಅಂತ ಹೇಳಿ ಆಗಿರ್ಬೋದು. ಅಥವಾ ಕಂಪ್ಲೀಟ್ ಟುಡೇಸ್ ಸಾ ಟಾಸ್ಕ್, ಅಂದರೆ ಇವತ್ತಿನ ಕೆಲಸ ನಾನು ಇವತ್ತೇ ಫಿನಿಷ್ ಮಾಡ್ತೀನಿ, ನಾಳೆಗೆ ಪೆಂಡಿಂಗ್ ಇಟ್ಕೊಳ್ಳಲ್ಲ ಅನ್ನೋದಾಗಿರ್ಬೋದು. Believe in yourself, never give up. ಒಂದು ನೆವರ್ ಗಿವ್ ಅಪ್, ನಾನೀಗ ಒಂದು ನಾನು ಗುರಿ ಸಾಧಿಸ್ತೀನಿ ಅಂಥೇಳಿ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ನಾನು ಯಾವತ್ತೂ ಖಂಡಿತ ಬಿಡೋದಿಲ್ಲ, ನಾನು ಸಾಧನೆ ಮಾಡೇ ಮಾಡ್ತೀನಿ ಅನ್ನೋ ವರ್ಡ್ ಆಗಿರ್ಬೋದು. ಅಥವಾ ಲರ್ನ್ ಫ್ರಮ್ ಮಿಸ್ಟೇಕ್ಸ್, ನಾನು ಏನೋ ತಪ್ಪು ಮಾಡಿರ್ತೀನಿ, okay it's okay, leave it, ಅದನ್ನು ಮಿಸ್ಟೇಕ್ಸಿಂದ ಮತ್ತೆ ನಾನು ಕಲಿತಾ ಹೋಗ್ತೀನಿ. Time is precious. ಒಂದು ಸಮಯ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ನಾನು ಆ ಸಮಯಕ್ಕೆ ತುಂಬ ಬೆಲೆ ಕೊಡ್ತೀನಿ, ವೇಸ್ಟ್ ಮಾಡಲ್ಲ. ಈ ರೀತಿ ತುಂಬ ಮೋಟಿವೇಶನ್ಸ್ ವರ್ಡ್ಸ್ ಇರುತ್ತೆ. ಸೊ ಅಂಥದ್ದನ್ನು ನೀವು ಹಾಕ್ಕೊಂಡಾಗ ನಿಮಗೆ ಏನೋ ಒಂದು ನೀವು ಟೀ ಕುಡಿಯೋರ್ಬೇಕಾಗಿರ್ಬೋದು, ಅಥವಾ ನಿಂತ್ಕೊಂಡಾಗ, ಮಲ್ಕೊಂಡಾಗ, ಎದ್ದಾಗ ನೀವು ಅದನ್ನೊಂದು ಸರಿ ಕಣ್ಣಾಡಿಸ್ತಾ ಇದ್ದರೆ ನಿಮಗೆ ನೀವೇ ಮೋಟಿವ್ ಆಗ್ತೀರಾ. ಆ ಒಂದು ಉದ್ದೇಶದಿಂದ ಇದು ಒಂದು ಕೆಲಸನ ನೀವು ಆದಷ್ಟು ಮಾಡ್ಕೊಳ್ಳಿ. ಪೇರೆಂಟ್ಸು ಸಹ ಇದಕ್ಕೆ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಮ್ಯಾಥ್ಸ್ ವಿಷಯಕ್ಕೆ ಬಂದರೆ, ಮ್ಯಾಥ್ಸು ಸ್ವಲ್ಪ ಟಫ್ ಆಗಿರೋದ್ರಿಂದ ನಿಮ್ಮ ಸೇಮ್ ನೀವು ಓದುವಂತಹ ರೂಮಲ್ಲಿ ವಾಲ್ ಮೇಲೆ ಏನು ಏನು ಮಾಡಬೇಕು ಅಂದರೆ ಫಸ್ಟ್ ಸಿಲೆಬಸ್ ಹಾಕ್ಕೊಳ್ಳಿ. ಮ್ಯಾಥ್ಸ್ ಸಿಲೆಬಸ್ ಏನು ಪ್ರಾಸ್ಪೆಕ್ಟ್ಸಲ್ಲಿ ಅವರು ಮ್ಯಾಥ್ಸ್ ಸಿಲೆಬಸ್ ಕೊಟ್ಟಿರ್ತಾರೆ, ಟ್ವೆಲ್ ಕಾನ್ಸೆಪ್ಟ್ಸ್ನ ಕೊಟ್ಟಿದ್ದಾರೆ ಅವರು. ನಂಬರ್ ಆ್ಯಂಡ್ ನ್ಯೂಮರಿಕ್ ಸಿಸ್ಟಮಿಂದ ಹಿಡಿದು data analysis using bar diagram ಅಂತ ಹೇಳಿ ಅಲ್ಲಿವರೆಗೂ ಅವರು ಟ್ವೆಲ್ ಕಾನ್ಸೆಪ್ಟ್ಸ್ ಕೊಟ್ಟಿರ್ತಾರೆ. ಆ ಒಂದು ನವೋದಯ ಸಿಲೆಬಸ್ ಅನ್ನ ನೀವು ನಿಮ್ಮ ಗೋಡೆ ಮೇಲೆ ಸ್ಟಿಕನ್ ಮಾಡ್ಕೊಳ್ಳಿ. ಇದರಿಂದ ನೀವು ಎಲ್ಲಿದ್ದೀರಾ, ಯಾವ ಸಿಲೆಬಸ್, ಯಾವ ಕಾನ್ಸೆಪ್ಟಲ್ಲಿದ್ದೀರಾ, ಯಾವ ಲೆಸನಲ್ಲಿದ್ದೀರಾ, ಇನ್ನೂ ಎಷ್ಟು ಬ್ಯಾಲೆನ್ಸ್ ಇದೆ ಅವಾಗವಾಗ ನೋಡ್ತಾ ಇರ್ಬೋದು. ಅಥವಾ ಟೈಮ್ ಟೇಬಲ್ ಥರ ಹಾಕ್ಕೊಳ್ಳಿ. ಆ ಒಂದು ಕಾನ್ಸೆಪ್ಟನ್ನ ಟೈಮ್ ಟೇಬಲ್ ಮಾಡಿಕೊಂಡು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ನಿಮ್ಮ ಟೈಮ್ ಟೇಬಲು ಸಹ ಮಾರ್ನಿಂಗ್ ಟು ಈವ್ನಿಂಗ್ ನೀವೇನು ನವೋದಯಕ್ಕೆ ಪ್ರಿಫರ್ ಮಾಡ್ತೀರಾ, ಯಾವ ಟೈಮ್ ಏನಕ್ಕೆ, ಆ ಟೈಮ್ ಟೇಬಲ್ ಸಹ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಅದನ್ನು ಸಹ ನಿಮ್ಮ ವಾಲ್ ಮೇಲೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಕಾನ್ಸೆಪ್ಟ್ಸ್ನ ಹಾಕ್ಕೊಳ್ಳಿ. ನೆಕ್ಸ್ಟು ಮ್ಯಾಥ್ಸಲ್ಲಿ ನೀವು ಫಸ್ಟ್ ಪರ್ಫೆಕ್ಟ್ ಆಗಬೇಕಾಗಿರೋದು ಟೇಬಲ್ಸು. ಸೊ ಟೇಬಲ್ಸ್ನ ಹಾಕ್ಕೊಳ್ಳಿ ಅನ್ನೋದಕ್ಕಿಂತ ನಿಮ್ಮ ಮೈಂಡಲ್ಲಿ ಹಾಕ್ಕೊಳ್ಳಿ ಅದನ್ನು. ಈಗ ನೀವು ಫಿಫ್ತಿಗೆ ಬಂದಿರೋದ್ರಿಂದ ಟೇಬಲ್ಸ್ ಕಲಿಯೋಕ್ಕೆ ನಮಗಿಲ್ಲಿ ಟೈಮ್ ಇಲ್ಲೇ ಇಲ್ಲ ಅಲ್ವಾ. ಟೇಬಲ್ಸ್ ಏನಿದ್ರು ಇವಾಗ ಅಪ್ ಟು ತರ್ಟಿವರೆಗೂ ಪಟ್ಟ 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 ಬರ್ತಾ ಇರಬೇಕು. ಹಾಕ್ಕೊಂಡ್ರೆ ಗುಡ್, ಬಟ್ ಅದು ನಿಮಗೆ ಫ ತರ್ಟಿ ತನಕ ಪರ್ಫೆಕ್ಟ್ ಆಗಿರಬೇಕು. ಸೊ ಸಮ್ಮರ್ ಹಾಲಿಡೇಸಲ್ಲೇ ನೀವು ಇದನ್ನೆಲ್ಲ ಕಲ್ತಿರಬೇಕು. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ರೂಟ್, ಸ್ಕ್ವಯರ್, ಕ್ಯೂಬ್, ಇದನ್ನು ಸಹ ಒಂದಿಷ್ಟು ಸ್ಕ್ವಯರ್ ಆ್ಯಂಡ್ ಕ್ಯೂಬ್ ರೂಟ್ಸ್ ಏನಿರುತ್ತೆ ಅದನ್ನೆಲ್ಲ ಒಂದು ಲಿಸ್ಟ್ ಔಟ್ ಮಾಡಿಕೊಂಡು ಅದನ್ನು ಹಾಕೊಳ್ಳಿ. Prime numbers two to thousand ಒಳಗೆ ಯಾವ್ಯಾವುದೆಲ್ಲ ಪ್ರೈಮ್ ನಂಬರ್ಸ್ ಬರುತ್ತೆ, ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಬರುತ್ತೆ, ಅದನ್ನು ಸಹ ನೀವು ಒಂದು ಲಿಸ್ಟ್ ಔಟ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು unit and measurements, length, weight, time, money, ಇದಕ್ಕೆ ಏನೇನು ಬರುತ್ತೆ ಅದನ್ನು ಸಹ ನೀವು ಹಾಕೊಳ್ಳಿ ಗೋಡೆ ಮೇಲೆ. ಇನ್ನು ನೆಕ್ಸ್ಟು ಬಂದುಬಿಟ್ಟು ಮತ್ತು ನೆಕ್ಸ್ಟ್ ಇಂಪಾರ್ಟೆಂಟ್ ಫಾರ್ಮುಲಾಸ್, ಫಾರ್ಮುಲಾಸನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿ, ಅದನ್ನು ಸಹ ಗೋಡೆ ಮೇಲೆ ಹಾಕ್ಕೊಳ್ಳಿ. ಡಿವೈಸಿಬಿಲಿಟಿ ರೂಲ್ಸ್ ಅಂತ ಹೇಳಿ ಬರುತ್ತೆ. ಸೊ ನಂಬರ್ ಟೂ ಇಂದ ನಾವು ಡಿವೈಸ್ ಮಾಡಬೇಕಂದ್ರೆ ಲಾಸ್ಟ್ ಡಿಜಿಟ್ಸ್ ಹೇಗಿರಬೇಕು, ಮತ್ತು ನಂಬರ್ ತ್ರೀ, ಈ ರೀತಿ ಡಿವೈಸಿಬಿಲಿಟಿ ರೂಲ್ಸ್ ಯಾವುದ್ಯಾವುದಕ್ಕೆ ಯಾವ್ದ್ಯಾವ್ದು ಬರುತ್ತೆ, ಪರ್ಫೆಕ್ಟ್ ಆಗಬೇಕಲ್ವ ನೀವು, ಅದಕ್ಕೋಸ್ಕರ ಅದನ್ನು ಸಹ ನೀವು ಗೋಡೆ ಮೇಲೆ ಹಾಕೋಬೋದು. ಇನ್ನು ಶೇಪ್ಸಿಗೆ ಸಂಬಂಧಿಸಿದಂಗೆ ಕೆಲವೊಂದು ಫಾರ್ಮುಲಾಸ್ ಬರುತ್ತೆ, ಆ ಫಾರ್ಮುಲಾಸನ್ನು ಸಹ ನೀವು ಹಾಕೋಬೋದು. ಈ ರೀತಿ ಮ್ಯಾಥ್ಸ್ಗೆ ಸಂಬಂಧಿಸಿದಂಗೆ ಕೆಲವೊಂದನ್ನು ನೀವು ಗೋಡೆ ಮೇಲೆ ಹಾಕೊಳ್ಳೋದಕ್ಕೆ ರೆಡಿಯಾಗಿರ್ರಿ. ಇದರಿಂದ ನಿಮಗೆ ಪದೇ ಪದೇ ನಮ್ಮ ವಿಜುವಲೇಷನ್ ಅಂದರೆ ದೃಷ್ಟಿ ಇದ್ದಂತೆ ಸೃಷ್ಟಿ ಅಂತ ಹೇಳಿ ಹೇಳ್ತೀವಿ. ಅಂದರೆ ನಮ್ಮ ದೃಷ್ಟಿ ಯಾವ ರೀತಿಯಾಗಿರುತ್ತೆ, ನಾವು ನೋಡೋ ದೃಷ್ಟಿ ಯಾವ ರೀತಿಯಾಗಿರುತ್ತೆ, ನಾವು ಏನನ್ನು ಪದೇ ಪದೇ ವಿಜುವಲ್ ವಿಜುವಲೈಸೇಷನ್ ಮಾಡ್ಕೊಳ್ತೀವಿ, ನೋಡ್ತಾ ಹೋಗ್ತೀವಿ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗ್ತಾ ಹೋಗುತ್ತೆ. ಪದೇ ಪದೇ ನಾವು ನೋಡೋದ್ರಿಂದ, ಓದೋದ್ರಿಂದ, ರಿಮೆಂಬರ್ ರಿವೈಸ್ ಮಾಡೋದ್ರಿಂದ, ನೆನ್ಪು ಮಾಡ್ಕೊಳ್ಳೋದ್ರಿಂದ ಅದು ನಮ್ಮ ಮೈಂಡಲ್ಲಿ ಹೋಗಿ ರಿಜಿಸ್ಟರ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಇದು ಒಂದು ನನ್ನ ಕಡೆಯಿಂದ ಟಿಪ್ಸು. ಹಾಗೆ ಇದನ್ನೊಂದು ನೀವು ಮಾಡಿ, ಇದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ, ನಿಜವಾಗ್ಲೂ ಓದೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪೇರೆಂಟ್ಸು ಇದಕ್ಕೆ ಸಪೋರ್ಟ್ ಮಾಡಿ, ಯಾಕಂದರೆ ಕೆಲವೊಂದು ಎಲ್ಲನೂ ಮಕ್ಕಳು ಮಾಡ್ತಾ ಹೋದರೆ ಇವಾಗ ಟೈಮ್ ಇಲ್ಲ, ಸಿಕ್ಸ್ ಮಂತ್ ಇದೆ. ಹಾಗಾಗಿ ಅವರಿಗೆ ಕರೆಕ್ಷನ್ ಮಾಡೋದಾಗಿರ್ಬೋದು, ಅಥವಾ ಈ ರೀತಿ ಕೆಲವೊಂದು ಅವ್ರಿಗೆ ಸ್ಟಡಿ ಮೆಟೀರಿಯಲ್ಸ್ ಏನೇನು ಬೇಕೋ ಅದನ್ನೆಲ್ಲ ನೀವೇ ಪ್ರಿಪೇರ್ ಮಾಡಿ ಅವರಿಗೆ ಕೊಡೋವಂಥದ್ದಾಗಿರ್ಬೋದು. ಇದನ್ನೆಲ್ಲ ಆದಷ್ಟು ಪೇರೆಂಟ್ಸು ನೀವು ಮಾಡಿ ಅಂತ ಹೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಎರಡು ಕೈ ಸೇರಿದ್ರೇ ಚಪ್ಪಾಳೆ ಅಂತೇಳಿ ಅಲ್ವಾ. ಹಾಗಾಗಿ ಪೇರೆಂಟ್ಸ್ ಇಲ್ಲಿ ಮಗು ಒಂದೇ ಎಕ್ಸಾಮ್ ಬರೆಯೋದ್ರಿಂದ ಮಗುನೇ ಎಲ್ಲ ಮಾಡ್ಕೋಬೇಕು ಅಂತೇಳಿ ಏನಿಲ್ಲ, ನಮ್ಮ ಒಂದು ಪಾತ್ರನೂ ಸಹ ಅದೇ ರೀತಿಯಾಗಿರುತ್ತೆ. ಇನ್ನೂ ಒಂದು ಏನಪ್ಪ ಅಂತ ಹೇಳಿದ್ರೆ ಮೇಯ್ನ್ ಹೆಲ್ತ್, ಮಕ್ಕಳು ಆರೋಗ್ಯ ಕಡೆ ಈ ಸಮಯದಲ್ಲಿ ಮಕ್ಕಳು ಆರೋಗ್ಯ ಕಡೆ ಗಮನ ಕೊಡಿ. ಓದು ಓದು ಅಂತೇಳಿ ಅವರಿಗೆ ತುಂಬ ಪ್ರೆಷರ್ ಹಾಕಬೇಡಿ. ಅವ್ರಿಗೆ ಬೇಕಾಗಿರುವಂಥ ಫುಡ್ಡು, ನಮ್ಮ ಹೊಟ್ಟೆಗಿಂತ ಮೈಂಡಿಗೆ ಫುಡ್ ಜಾಸ್ತಿ ಬೇಕು. ಹಾಗಾಗಿ ಅವ್ರಿಗೆ ಬೇಕಾಗಿರೋ ಮೈಂಡಿಗೆ ಬೇಕಾಗಿರುವಂಥ ಫುಡ್ಡನ್ನೇ ಜಾಸ್ತಿ ಆದಷ್ಟು ಕೊಡ್ತಾ ಹೋಗಿ. ನೀವು ಪೇರೆಂಟ್ಸು ನಿಮ್ಮ ಮಗುಗೆ ಏನು ಕೊಡಬೇಕು ಅನ್ನೋದನ್ನು ಸಹ ನೀವು ಒಂದು ಟೈಮ್ ಟೇಬಲ್ ಮಾಡ್ಕೊಂಬಿಡಿ. ಹೆಲ್ತಿನ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.